ನನಗೆ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಸಖತ್ತಾಗೈತೆ ಇದು, ಮೈಯಲ್ಲಿ ಗೂಸ್ ಬಂಪ್ಸ್ ಬರ್ಸ್ಬಿಡ್ತು. ಎಲ್ಲ ಮ್ಯಾಟ್ ಮೇಲೆ ಕೂತವ್ರೆ. Hi guys, welcome back to my YouTube channel Nithyashree. ಇವತ್ತಿನ ವ್ಲಾಗ್ ಎಲ್ಲಿಂದ ಸ್ಟಾರ್ಟ್ ಆಗ್ತಿರೋದು ಅಂತೀರಾ? ಸೊ ಕೊಯಂಬತ್ತೂರ್ ಇಶಾ ಫೌಂಡೇಶನ್ ಅಲ್ಲಿ ಇದೀವಿ ನಾವು. ಸೊ ನಮ್ಮ ರೂಮ್ ಟೂರ್ ತೋರಿಸ್ಬಿಡ್ತೀನಿ ನಿಮಗೆ, ಜಾಸ್ತಿ ಎಲ್ಲ ಡ್ರ್ಯಾಗ್ ಮಾಡಕ್ ಹೋಗಲ್ಲ ನಾನು. Cute cute Nithyashree. So ಇವಾಗ ಬನ್ನಿ ಹೊರಗಿಂದ ಬರೋಣ, ತೋರಿಸ್ತೀನಿ ನಿಮಗೆ ಕರೆಕ್ಟಾಗಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ತಿಳಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಂತಂದ್ರೆ ಇಲ್ಲಿ ಮುಂದೆ ನೋಡಿ, ಸೈಕ್ ಆಗಿರೋ ವ್ಯೂ ಐತೆ, ಬೆಟ್ಟ ಐತೆ ಗೈಸ್, ಸಕ್ಕದಾಗೈತೆ. ಸೊ ನಾನು ನಿಂತಿರೋದು ಇಲ್ಲಿ, ಅಂದರೆ ಈ ಜಾಗದಲ್ಲಿ ನಿಂತಿದ್ದೀನಿ. ಸೊ ವ್ಯೂ ಮಾತ್ರ ಮಸ್ತಾಗಿದೆ. ಟೈಮ್ ಬಂದು 10:30 ಆಗಿದೆ ಆಲ್ರೆಡಿ. ನಾವು ಇನ್ನೂ ತಿಂಡಿ ತಿಂದಿಲ್ಲ, ಫ್ರೆಶ್ ಅಪ್ ಆಗ್ತಿದ್ವಿ ಆ್ಯಕ್ಚುಲಿ. ಈಗ ತಾನೇ ನನ್ನ ರೂಮ್ ಅದು, ನನ್ನ ರೂಮ್ ಇದೆ ಗೈಸ್. ಎರಡು ರೂಮ್ ಕೊಟ್ಟಿದ್ದಾರೆ ನನಗೂ ಸಂಧ್ಯಂಗು. ಸೊ ನಮ್ಮ ರೂಮ್ ಒಳಕ್ಕೆ ಹೋಗುವ ಈಗ. ಸೊ ಯಾ ಗೈಸ್, ಏನಂತಂದ್ರೆ ರೂಮ್ ಸಖತ್ತಾಗೆ ಇತ್ತು, ಬಟ್ ನಾನು ಇವಾಗ ಇಲ್ಲೆಲ್ಲ ಮೆಸ್ ಮಾಡಿದ್ದೀನಿ, ಸ್ವಲ್ಪ ಮೆಸ್ ಮಾಡಿದ್ದೀನಿ ಅಷ್ಟೇ, ಜಾಸ್ತಿ ಏನಿಲ್ಲ. ಟೇಬಲ್ ಕೊಟ್ಟಿದ್ದಾರೆ, ಎರಡು ಬೆಡ್ ಇದೆ, ನಂದು ಬ್ಯಾಗು ಚಾರ್ಜರು ಇಟ್ಟಿದ್ದೀನಿ. ಸೊ ಈ ಕಡೆ ಬಂತಂದ್ರೆ ಇಲ್ಲಿ ನನ್ನ ಲಗೇಜ್ ಎಲ್ಲ ಇಟ್ಟಿದ್ದೀನಿ, ಇಲ್ಲೊಂದು ಇಲ್ಲೊಂದು. ಮತ್ತಿನ್ನೇನು ಅಂತಂದ್ರೆ ಗೈಸ್, ಈ ಪ್ಲೇಸು ಸಖತ್ತಾಗಿ ಪೀಸಾಗಿ ಚೆನ್ನಾಗಿದೆ. ಸೊ ಇಲ್ಲಿ ನೋಡ್ರಿ ಮಿರರು. ಯಾ, ನಂದು ಐಟಮ್ಸ್ ಎಲ್ಲ ಇಲ್ಲಿ ಮೆಸ್ ಮಾಡಿದ್ದೀನಿ. ಸೊ ಬೇಗ ರೆಡಿಯಾಗಿ ಬೀತಲ್ಲ, ಅದಕ್ಕೆ ಅಂದ್ಬಿಟ್ಟಿದ್ದೀನಿ. ಫುಲ್ಲು ಡೀಸೆಂಟಾಗಿ ರೆಡಿಯಾಗಿದ್ದೀನಿ ಗೈಸ್ ಇವತ್ತು, ಫುಲ್ ಡೀಸೆನ್ಸ್ ಅನ್ಕೊಳ್ಳಿ. ಸೊ ಇಲ್ಲಿ ಒಂದು ಟೇಬಲ್ ಕೊಟ್ಟವ್ರೆ, ಕುತ್ಕೊಂಡು ಓದಕ್ಕಾರು ಓದ್ಬೋದು, ಏನಾದರೂ ಮಾಡ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಹಶ್ವಾಗ್ತಿದೆ. ಸಂಧ್ಯಾ ರೆಡಿ ಆದ್ಲೋ ಇಲ್ವೋ ಗೊತ್ತಿಲ್ಲ. ಇದು ವಾಶ್ರೂಮು. ಮಾಮೂಲಿ ಎಷ್ಟು ಹೈಜೀನ್ ಆಗಿರ್ಬೇಕೋ ಅಷ್ಟು ಹೈಜೀನಾಗಿ ಚೆನ್ನಾಗೈತೆ, ಚೆನ್ನಾಗೈತೆ ಗೈಸ್, ಎಲ್ಲ ಚೆನ್ನಾಗೈತೆ. ಸೊ ಹಿಂಗೆ ಬಂದರೆ ಇಲ್ಲಿ ಬಾಲ್ಕನಿ. ಬಾಲ್ಕನಿ ಅಂದರೆ ಓಪನ್ ಏನಿಲ್ಲ. ಸೊ ಹಿಂಗೆ ಕರ್ಟನ್ ಹಾಕಿರ್ತಾರೆ. ನಾನು ಬಂದು ಹಿಂಗೆ ಠಣಾನ್ ಠಣಾನ್ ಅಂತ ಓಪನ್ ಮಾಡಬೇಕು. ಸೊ ಇವಾಗ ಬನ್ನಿ ಸಂಧ್ಯಾ ಏನು ಮಾಡ್ತಾಳೆ ನೋಡೋಣ. ಸಂಧ್ಯಾ ಲೇ ಗೈಸ್, ಪ್ರತಿ ಸಲ ಬೇಗ ರೆಡಿ ಆಗ್ತಿದ್ಲು, ಈ ಸಲ ಲೇಟ್ ಆಯ್ಳು. ಲೇಟನೇ ಆಯ್ತು ಗೈಸ್, ಗೊತ್ತಿಲ್ಲ ನಮಗೆ ಎರಡು ರೂಮ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಸಂಧ್ಯಂಗೊಂದು ರೂಮು, ನಂಗೊಂದು ರೂಮು. ಸೊ ಗೈಸ್, ಎಲ್ಲ ರೆಡಿ ಆಯಿತು. ಇವಾಗ ತಿಂಡಿ ತಿನ್ನೋಕೆ ಹೋಗ್ಬೇಕು. ನಂಗಂತೂ ಸಿಕ್ಕಾಪಟ್ಟೆ ಹಶ್ವಾಗ್ತಿತ್ತೆ. ಇಲ್ಲಿ ಎಲ್ಲರೂ ಸ್ವಲ್ಪ ಸಾಫ್ಟ್ ಆಗಿದ್ದಾರೆ ಗೈಸ್. ಸಾಫ್ಟ್ ಅಂದರೆ ಫುಲ್ ಸೈಲೆಂಟಾಗಿ ಮಾತಾಡ್ತಾವ್ರೆ. ಸೊ ಅದಕ್ಕೆ ನಾವು ಸೈಲೆಂಟಾಗಿ ಇರೋಕೆ ಆಗ್ತಾ ಇಲ್ಲ. ಸೊ ಟ್ರೈ ಮಾಡೋಣ ಸೈಲೆಂಟಾಗಿರೋಕ್ಕೆ. ಸೈಲೆಂಟಾಗಿ ಅಂದರೆ ಆಗಲ್ಲ ಗೈಸ್. ಗೈಸ್, ಸಂಧ್ಯಂಗೆ ಹಾಯ್ ಹೇಳ್ರಿ. ಹಾಯ್ ಸಂಧ್ಯಾ ಅವರೇ.
ಇಲ್ಲ, ನಾನು ಇಲ್ಲಿ ಬಂದು ಚೇಂಜ್ ಆಗ್ಬಿಟ್ಟಿದ್ದೀನಿ. ನಮಸ್ಕಾರ.
ನಮಸ್ಕಾರ. ನಾನು ಚೇಂಜ್ ಆಗಿದ್ದೀನಿ ಗೈಸ್. ನಮಸ್ಕಾರ.
ನಮಸ್ಕಾರ. ರಮ್ ಯೂಸ್ ಮಾಡಲ್ಲ.
ಅಲ್ಲಿ ವಿಭೂತಿ ಕೊಟ್ರೆ ಹಾಕೊಬಿಡ್ತೀನಿ ನಾನು, ಮೂರು ನಾಮ ಹಾಕೋತೀನಿ.
ನಮಸ್ಕಾರ ಗೈಸ್. ಫುಲ್ ಪೀಸ್ ಅನ್ಕೊಳ್ಳಿ, full peace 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 peace.
ನೆಮ್ಮದಿಯಾಗಿರ್ಬೋದು. ಆ ಟ್ರಾಫಿಕ್ ಏನ್ ಸೈಲೆಂಟ್ ಆಗಿದೆ.
ಸಕ್ಕತ್ತಾಗೈತೆ, ಸೈಲೆಂಟ್ ಆಗಿದೆ.
ಆದ್ರೆ ನಮ್ಗೊಂಚೂರು ಇರಿಟೇಟ್ ಆಗ್ತಿದೆ ಅನ್ಕೊಳ್ಳಿ, ಬಟ್
ಇರಿಟೇಟ್ ಆಗ್ತಿದೆ ನಮಗಂತೂ. ಸೈಲೆಂಟ್ ಆಗಿ ಬದುಕೋ ಜೀವ ಅಲ್ಲ, ಏನ್ ಮಾಡೋದು? ಬರೇ ಹೋಗದ. ಏನಂದ್ರೆ ತಿಂಡಿ ತಿನ್ನಕ್ಕೆ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ. ಚೆನ್ನಾಗೈತೆ ಗೈಸ್, ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಅಲ್ಲ ಅದಕ್ಕೆ. ನಾವಿವಾಗ ಬ್ರೇಕ್ಫಾಸ್ಟ್ ಮಾಡಕ್ ಬಂದ್ವಿ. ಸೊ ಈ ಪ್ಲೇಸಲ್ಲಿ ನಾವು ಬ್ರೇಕ್ಫಾಸ್ಟ್ ಮಾಡೋದು.
ಹೋಗೋಣ.
ಸೊ ಒಂಥರ ಚೆನ್ನಾಗೈತೆ ಗೈಸ್, ಕುತ್ಕೊಂಡು ತಿನ್ನೋದು. ಗೈಸ್, ಇದು ಬೆಳಗಿನ ಬ್ರೇಕ್ಫಾಸ್ಟ್ ಆಗಿರುತ್ತೆ. ಪೊಂಗಲ್ಲೇ ಇದೇನು?
ಇದು ಪೊಂಗಲ್ ತರನೇ.
ಇದೂನು
ಅದೇನ್ ಗೊತ್ತಿಲ್ಲ.
ಗೈಸ್, ಇದು ಗೊತ್ತಿಲ್ಲ ನಂಗೆ. ಇದು ಸಂಜೀವಿನಿ ಅಂತ ಕೊಟ್ಟವ್ರೆ ಗೈಸ್.
ಪೊಂಗಲ್
ಸೀರಿಯಸ್ಲಿ ಫುಡ್ ಅಂತೂ ಸಖತ್ತಾಗಿದೆ. ನಾವು ರೆಸಾರ್ಟ್ಗೆಲ್ಲ ಹೋದಾಗ ಜಾಸ್ತಿ ಫುಡ್ ಇರ್ತಿತ್ತು, ಬಟ್
ಸ್ಯಾಟಿಸ್ಫ್ಯಾಕ್ಷನ್ ಆಗ್ತದೆ.
ಸ್ಯಾಟಿಸ್ಫೈ ಇರ್ತಿರ್ಲಿಲ್ಲ. ಇಲ್ಲಿ ಚೆನ್ನಾಗಿ ನೋಡ್ರಿ, ಎಲ್ರು ಇಲ್ಲಿ ಕುತ್ಕೊಂಡು ಆರಾಮಾಗಿ ತಿಂತಾರೆ. ಸಂಧ್ಯಾ ನೋಡಿ ಫುಲ್ ದೇವತಾ ಮನುಷ್ಯ ತರ ಆಗ್ಬಿಟ್ಟವಳೆ.
ಪ್ಲೆಸೆಂಟ್ ಮ್ಯೂಸಿಕ್, ಒಂಥರ ಒಂಥರ ಸ್ವರ್ಗಕ್ಕೆ ಬಂದಂಗಿದೆ ನಂಗಂತೂ. ಚೆನ್ನಾಗಿದೆ.
ಪೀಸ್ ಗೈಸ್, ಅದು ಎಷ್ಟೆಲ್ಲ ಪೀಸ್ ಅಂತ ಯೂಸ್ ಮಾಡ್ತೀವೋ ನಂಗಂತೂ ಗೊತ್ತಿಲ್ಲ. ಫಸ್ಟ್ ಟೈಮ್ ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ತಿಂದಿದ್ದೀನಿ. ಸಂಧ್ಯಾ ನೀಟಾಗಿ ತಿಂದು ಚೆನ್ನಾಯ್ತಲ್ಲ ಸಂಧ್ಯಾ? ಫೈನ್ ಗೈಸ್, ಹೆಲ್ತಿ ಫುಡ್ ಚೆನ್ನಾಗಿತ್ತು ಗೈಸ್. ನೋಡಿ, ನಾವೇ ಊಟ ಮಾಡಿ ನೀಟಾಗಿ ನಾವೇ ತೊಳೆಯೋದು. ಇದು ಡಿಸಿಪ್ಲಿನ್ ಆಗಿ ಕಳ್ಸುತ್ತೆ ಗೈಸ್. ನಮ್ಮ ಹಾಸ್ಟೆಲಲ್ಲೂ ನಾವು ಹಿಂಗೆ ತೊಳಿತಾ ಇದ್ವಿ.
ನಮ್ಮ ಮನೇಲೂ ನಾನು ಹಿಂಗೆ ತೊಳಿತೀನ.
ಹ್ಞೂ, ತೊಳಿತಾಳೆ ಗೈಸ್, ತೊಳಿಯಲ್ಲ ಗೈಸ್ ಅವಳು. ಈ ಥರ ಶಿಸ್ತಾಗಿ ಇಟ್ಬಿಡೋದು. ಲೇ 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 ಇಡೀ ಯವ್ವ ಗೈಸ್, ಬಾಳೆಹಣ್ಣು. ಆ ಗೈಸ್, ಹೆವಿ ಕಾಲ್ ಸುಡ್ತಾ. ನಾನಂತೂ 3 ದಿನಕ್ಕೆ ಅದು ಏನಾಯ್ತು ನಾವು ನಂಗಂತೂ ಗೊತ್ತಿಲ್ಲ. ಹೆವಿ ಬಿಸಿಲು ಗೈಸ್, ಅದರಲ್ಲೂ ಶೀತ ಬೇರೆ. ಹಾ, ಒಂದೊಳ್ಳೆ ಡಿಸಿಪ್ಲಿನ್ ಕಲಿಸುತ್ತೆ ಈ ಜಾಗ. ನೈಸ್. ಬರೇ ನೋಡಿ, ಎಲ್ಲ ತೊಳೆದು ನೀಟಾಗಿ ಇಟ್ಟವ್ರೆ ಹಿಂಗೆ. ಗೈಸ್, ಇವಾಗ ಅಲ್ಲಿ ಸೆಷನ್ ನಡೆಯುತ್ತೆ. ಊಟ ಎಲ್ಲ ಮಾಡಾಯ್ತು ನಾವೀಗ. ಸೆಷನ್ ಅಲ್ಲಿ ಏನ್ ನಡೆಯುತ್ತೆ ನನಗಂತೂ ಗೊತ್ತಿಲ್ಲ, ಬಟ್ ಹೋಗ್ತಾ ಇದೀವಿ.
ಸೊ ಆಫ್ಟರ್ ಲಂಚ್ ಈಗ ನಾನು ಸೆಷನ್
ಸೊ ಒಟ್ನಲ್ಲಿ ಚೆನ್ನಾಗಿದೆ. ಸೊ ಊಟನೂ ಚೆನ್ನಾಗಿತ್ತು ಗೈಸ್. ನಲ್ಲಿ ಇವಾಗ ಇದನ್ನ ಅಟೆಂಡ್ ಮಾಡ್ತೀವಿ, ಹೆಂಗಿರುತ್ತೆ ಅಂತ ನಿಮ್ಗೂ ತೋರಿಸ್ತೀವಿ. ಆದ್ರೆ ಗೈಸ್, ಇಲ್ಲಿ ನೋಡ್ರಿ ಗೈಸ್, ಎಷ್ಟು ಸಖತ್ತಾಗೈತೆ. ಇದನ್ನೆಲ್ಲ ಇಟ್ಕೊಂಡು ಹೋಗಕ್ಕೆ ಬ್ಯಾಗ್ನ ಕೊಟ್ಟಿದ್ದಾರೆ ಗೈಸ್. ಎಲ್ಲ ಮ್ಯಾಟ್ ಮೇಲೆ ಕೂತವ್ರೆ, ಸಂಧ್ಯಾನು ಕೂತವಳೆ. ಬಟ್ ನಾನು ಇದ್ರ ನೀಟಾಗಿ ಇದ್ರ ಮೇಲೆ ಇಟ್ಬಿಟ್ಟು ನಾನು ಇಲ್ಲಿ ಕೂತಿದ್ದೀನಿ, ಕೆಳಗೆ ಕೂತಿದ್ದೀನಿ ಗೈಸ್.
ಚಪ್ಪಾಳೆ ಚಪ್ಪಾಳೆ.
ಇವಾಗ ಎತ್ಬಿಟ್ಟು ನಾನು ಅದ್ರ ಮೇಲೆ ಕೂತ್ಕತೀನಿ ಗೈಸ್. ಮೆಡಿಟೇಷನ್ ಎಲ್ಲ ಮುಗೀತು, ಇವಾಗ ಆಟ ಆಡಕ್ ಕರೀತಾವ್ರೆ. ಯಾ ಗೈಸ್, ಆಟ ಆಡೋಣ ಇವಾಗ. ಫೋನಲ್ಲಿ ಇಡೋದು ಗೈಸ್, ಇದೊಂಥರ ಎಲ್ಲ ಚೆನ್ನಾಗೈತೆ ಗೈಸ್. ಯಾ, ಇವಾಗ ಆಟ ಆಡೋದೆ. ಫೋನ್ ಹಿಡ್ಕೊಂಡು ಹೆಂಗೆ ಹೋಯ್ತ್ಯಾ? ಸೊ ಈ ಗೇಮ್ ಚೆನ್ನಾಗೈತೆ ಗೈಸ್, ಒಂಥರ ವ್ಲಾಗ್ ಮಾಡಕ್ ಹೋಯ್ತೆ ಎಲ್ಲ. ಯಾ ನೈಸ್, ಚೆನ್ನಾಯ್ತು.
ನಮ್ ಸಂಧ್ಯಾ ನೋಡಿ ಹೆಂಗ್ ಹೊಡಿತವ್ರೆ. ಸಂಧ್ಯಾ ಕಮಾನ್ ಹೊಡಿಯೋಕೆ. ಗೈಸ್, ಇವಾಗ ಸಂಧ್ಯಾ ಹೊಡಿತವ್ರೆ. ಗೈಸ್, ಗೇಮ್ಸ್ ಆಡಿದ್ವಾ, ಸಖತ್ತಾಗಿತ್ತು. ನಮ್ ಟೀಮೇ ಗೈಸ್ ವಿನ್ ಆಗಿದ್ದು. ಈಗ ಎಲ್ಲರೂ ಎಂಜಾಯ್ ಮಾಡ್ತಾ ಇದಾರೆ, ನಾವು ಗೇಮ್ಸ್ ಫುಲ್ಲು ಸುಸ್ತಾಗ್ಬಿಟ್ಟಿದೀವಿ. ಸಖತ್ತಾಗಿತ್ತು ಗೈಸ್. ಗೈಸ್, ನನಗೊಂದು ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು, ಸಖತ್ತಾಗೈತೆ. ಸಂಧ್ಯಾ ಎಂಜಾಯಿಂಗ್.
It's not like This is one of the great.
Enjoying ಅನ್ಕೊಳ್ಳಿ.
We'll be going to Adiyogi to experience the Divya Darshanam.
Yeah guys, ಚೆನ್ನಾಗಿತ್ತು, ಚೆನ್ನಾಗಿತ್ತಲ್ಲ, super.
Water break.
Guys, ಎಲ್ಲ ಚಿಂದಿ ಚಿತ್ರಾನ್ನ ಬುಂದಿ ಮೊಸರನ್ನ, ಸಖತ್ತಾಗಿತ್ತು ಗೈಸ್.
ಫುಲ್ ಎಲ್ರು ಟಯರ್ಡ್,
ಎಲ್ರು ಜಾಲಿ ಜಾಲಿ ಫುಲ್. ನಿಮ್ಗೆ ನನ್ನ ಮಖ ನೋಡಿದ್ರೆ ಗೊತ್ತಾಗುತ್ತೆ ನಾನು ಹೆಂಗಾಗಿದ್ದೀನಿ ಅಂತ.
ನಾನಂತೂ red tomato.
Full drain out. Guys, ಏನಂತಂದ್ರೆ ಅಷ್ಟು ದಿನದಿಂದ ಕುಂದೇ ಇರ್ಲಿಲ್ಲ ಅಲ್ವಾ, ಸುಮ್ಮನೆ ಓಡಾಡೋದು, ಮನೇಲಿರೋದು, ಮಲ್ಕೊಳ್ಳೋದಲ್ವಾ, ಚೆನ್ನಾಗಿ ಕುಂದೇ ಇರ್ಲಿಲ್ಲ ಅಲ್ವಾ. ಅದಕ್ಕೆ ಇವತ್ತು ಚೆನ್ನಾಗಿ ಕುಂದ್ಬಿಟ್ಟು ಒಂದೇ ಸಲ ಸುಸ್ತಾಗೋಯ್ತು. ಎಷ್ಟು ಗೇಮ್ಸ್ ಆಡಿದ್ವಿ ಗೊತ್ತಲ್ಲೇ, ಅದು ಹಿಂಗೆ ಎಸಿತಾರಲ್ಲ ಅದೇನೆ ರಿಲೇ ಥರ ಏನೋ ಇಲ್ಲ, ಅದನ್ನ ಮೀಡಿಯಾನೇ ಮಾಡಿದ್ವಲ್ಲೇ. ಗೈಸ್, ನಾವು ಎಂಜಾಯ್ ಮಾಡೋ ಮೂಡಲ್ಲಿ ವಿಡಿಯೋ ತಲೆನೇ ಇಟ್ಕೊಂಡಿಲ್ಲ, ಫುಲ್ ಅಲ್ಲೇ ಮುಳುಗೋಗ್ಬಿಟ್ಟಿದೀವಿ ತಾನೆ. ಸೊ ಅಲ್ಲೇ ಮುಳುಗೋಗ್ಬಿಟ್ಟಿದೀವಾ, ಸೊ ವಿಡಿಯೋ ಸರಿಯಾಗಿ ಮಾಡಿಲ್ಲ, ಎಷ್ಟೆಷ್ಟು ಇದೆಯೋ ಅಷ್ಟಷ್ಟನ್ನು ಹಾಕ್ತೀನಿ ಅಷ್ಟೇ. ಸೊ ಅದಾದಮೇಲೆ ಇವಾಗ 6:15ಗೆ ಆದಿಯೋಗಿ ಹತ್ರ ಹೋಗ್ಬೇಕು, ಕರೆದವ್ರೆ. ಇವಾಗ ರೆಸ್ಟ್ ಮಾಡ್ತಾ ಇದೀವಿ, ವಿಡಿಯೋನು ಎಡಿಟ್ ಮಾಡಿಲ್ಲ, ಇವತ್ತು ಹಾಕೋದು ಏನಾಗುತ್ತೋ ಗೊತ್ತಿಲ್ಲ ಗೈಸ್. ಬಾಯ್ ಬಾಯ್. 6:15ಗೆ ಹೋಗೋಣ ಬನ್ನಿ, ನನ್ನ ಜೊತೆ ನೀವು ಬನ್ನಿ ಆದಿಯೋಗಿ ಹತ್ರ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇದೀನಿ. ಅಲ್ಲ, ನೀವು ಏನು ವೆಯ್ಟ್ ಮಾಡಲ್ಲ, ನಾನು ನೆಕ್ಸ್ಟ್ ಕ್ಲಿಕಪ್ಪಲ್ಲೇ ತೋರಿಸ್ತೀನಿ ಅಲ್ವಾ.
ಅಲ್ಲ ಸಂಧ್ಯಾ, ನಾವಾದರೆ 6:15ವರೆಗೂ ವೆಯ್ಟ್ ಮಾಡಬೇಕು, ನೀವು ನೆಕ್ಸ್ಟ್ ಕ್ಲಿಪ್ಪಲ್ಲೇ ಬರುತ್ತೆ. ಗಾಯ್ಸ್, ಬಸ್ಸಿಂದ ಹಿಂಗೆ ಇಳ್ದೆ ಗಾಯ್ಸ್, ಇದು ನೋಡಿ ನಾನಂತೂ ಸೈಕ್ ಆಗ್ಬಿಟ್ಟೆ ಗಾಯ್ಸ್, ಸೈಕ್. ನಿಮಗೆ ಫೋನಲ್ಲಿ ಸೀರಿಯಸ್ಲಿ ಚಿಕ್ಕದಾಗಿ ಕಾಣಿಸ್ತೈತೆ, ಬಟ್ ನನಗಂತೂ ಯಪ್ಪ, ನಾನು ಚೋಟಾಣಿ ಚೋಟಾಣಿ ಥರ ಕಾಣ್ತಾ ಇದ್ದೀನಿ ನಾನು. Guys, my dream comes true guys, finally finally. Earphone ಹಾಕಿದ್ದೀನಿ, ನಿಮ್ಗೆ ಕೇಳಿಸ್ತೈತಾ? ಫೈನಲಿ ಆದಿಯೋಗಿ ಕೊಯಂಬತ್ತೂರ್. ನಾವು ಹಿಂಗೆ ಅನ್ಕೊಂಡಿರ್ಲಿಲ್ಲ, ತುಂಬ ದೊಡ್ಡದಿದೆ. ಹಾಂ ಗೈಸ್, ಎಲ್ಲ ಕ್ರಿಯೇಟರು ದೊಡ್ಡದಿದೆ ದೊಡ್ಡದಿದೆ ಅಂತ ಹೇಳ್ತವ್ರೆ. ಸೀರಿಯಸ್ಲಿ ದೊಡ್ಡದಿದೆ. ಇದನ್ನೆಲ್ಲ ನೋಡೋಕೆ ಎಷ್ಟು ಜನ ಅವರೇ ಅಂತಂದರೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಗೈಸ್ ಇಷ್ಟು ಜನ ಬರ್ತಾರೆ ಅಂತ. ತುಂಬ ದೊಡ್ಡ ಜಾಸ್ತಿ ಜನ ಇದ್ದಾರೆ. ಸೊ ನಾವು ಸ್ವಲ್ಪ ಸ್ಪೆಷಲ್ ಆಗಿ ಕುತ್ಕೊಂಡಿದ್ದೀವಿ, ಇದಕ್ಕೆಲ್ಲ ನೀವೇ ಕಾರಣ. ಸೊ ಅಲ್ಲಿ ನೋಡ್ರಿ ಆದಿಯೋಗಿ, ಯಪ್ಪ ದೇವರು, ಇನ್ನೂ ಝೂಮ್ ಹಾಕ್ಲಾ ನೋಡ್ಕೊಳ್ಳಿ ಗೈಸ್, ಚೆನ್ನಾಗಿ ತೋರಿಸ್ತೀನಿ ತಡೀರಿ. ವಾವ್, ಫೈನಲಿ ಗೈಸ್, ನನ್ಗೆ ಇವತ್ತಷ್ಟು ಖುಷಿ ಯಾವತ್ತೂ ಆಗಲ್ಲ ಅನ್ಕೊಂತೀನಿ. ನನ್ನ ಡ್ರೀಮು ಆ್ಯಕ್ಚುಲಿ ಇಶಾಗ್ ಬಂದು ಕೊಯಂಬತ್ತೂರಲ್ಲಿ ಆದಿಯೋಗಿನ ನೋಡೋದು. ವಾವ್. ನಾನೇನು ಅನ್ಕೊಂಡಿದ್ದೆ ಗೊತ್ತಾ, ನಾನು ಚಿಕ್ಕಬಳ್ಳಾಪುರಲ್ಲಿ ಹೋಗೋಣ ಅಂತ ಅನ್ಕೊಂಡಿದ್ದೆ, ಇಲ್ಲಿಗೆ ಬರೋಕ್ಕಾಗಲ್ವಲ್ಲ ಇಷ್ಟು ದೂರ ಅಂತ. ಬಟ್ ನಾನು ಹಿಂಗೆ ಬರ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಸಖತ್ತಲ್ಲ,
ದೇವರೇ ದಾರಿ ಮಾಡಿಕೊಡ್ತಾರಲ್ಲ ನಮ್ಮ ಆಸೆಗಳನ್ನ ನೆರವೇರ್ಸೋಕ್ಕೆ.
ನೋಡೋಕೆ ಎರಡು ಕಣ್ಣು ಸಾಲ್ತಾ ಇಲ್ಲ guys.
This spectacular being is not of the past, but the future of humanity.
Guys seriously ಅನ್ಕೊಳ್ಳಿ, ಲೈಟಿಂಗು ಮೈಯಲ್ಲಿ ಗೂಸ್ ಬಂಪ್ಸ್ ಬರ್ಸ್ಬಿಡ್ತು, ಸಖತ್ತಾಗಿತ್ತು ಗೈಸ್. ನನಗೆ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಸೊ ಮಹಾದೇವ ಗೈಸ್, ನನ್ನ ಆರಾಧ್ಯ ದೈವ. ನಾನು ಅನ್ಕೋತಿದ್ದೆ, ಎಷ್ಟು ವರ್ಷದಿಂದ ಅನ್ಕೋತಾ ಇದ್ದೆ ಗೊತ್ತಾ, ಬರಬೇಕು ಬರಬೇಕು ಅಂತ, ಬಟ್ ಬರೋಕ್ಕೆ ಆಗ್ತಿರ್ಲಿಲ್ಲ. ಫೈನಲಿ ಇವತ್ತು ನನ್ನ ಡ್ರೀಮ್ ಫುಲ್ಫಿಲ್ ಆಗಿದೆ. ಆದಿಯೋಗಿ ಮಹಾದೇವ ನನ್ನ ಆರಾಧ್ಯ ದೈವ ಗೈಸ್. ಸೊ ಮಹಾದೇವ ನನಗೆ ಗೊತ್ತಿಲ್ಲ, ಸಖತ್ ಇಷ್ಟ ನನಗೆ ಮಹಾದೇವ ಅಂತಂದರೆ. ಸೊ ನಾನು ಶಿವನ್ ಭಕ್ತೆ ಗೈಸ್. ಡಿವೈನ್ ವೈಬ್ ಅನ್ಕೊಳ್ಳಿ, ಮೈಯಲ್ಲಿ ಗೂಸ್ ಬಂಪ್ಸ್ ಸಖತ್ತಿತ್ತು. ಏನೇ ಕೆಲಸ ಇದ್ರು ಇಲ್ಲಿಗೆ ಬಂದರೆ ಎಲ್ಲ ಮರ್ತೋಗ್ತಾರೆ, ಪೀಸ್ ಪೀಸ್ ಅನ್ಕೊಳ್ಳಿ. ಗೈಸ್, ರಾತ್ರಿಯ ಊಟ ಇದಾಗಿತ್ತು. ಸೊ ಇದು ಕ್ಯಾರೆಟ್ ಪಲ್ಯ, ಇದೊಂದು ಸೂಪು, ಮತ್ತು ಸಾಗು, ಚಪಾತಿಗೆ ಸಾಗು, ರೈಸು, ಮತ್ತೆ ಇದು ಸ್ವೀಟು. ಆ್ಯಕ್ಚುಲಿ ಇದಕ್ಕೆ ಶುಗರ್ ಹಾಕಿಲ್ಲ ಆಯ್ತಾ, ಬೆಲ್ಲದಲ್ಲಿ ಮಾಡಿರೋದು ಜಿಲೇಬಿ. ಮತ್ತೆ ಉಪ್ಪಿನಕಾಯಿ, ಮತ್ತೆ ಪಾಯಸ, ಮತ್ತೆ ಬೂಂದಿ. ಮತ್ತೆ ಇದಕ್ಕೂ ಏನೋ ಕೊಟ್ಟಿದ್ದಾರೆ. ಇದು ಒಂಥರ ಪಾಯಸ ಥರ, ಬಟ್ ಏನು ಅಂತ ನಂಗೆ ಗೊತ್ತಿಲ್ಲ. ಸಂಧ್ಯಾ ಹೇಳ್ತಾಳೆ ಇದೇನಿದು, ಕುಡ್ದು ನೋಡ್ತಾವಳೆ.
ಏನೋ ಮಾಡ್ಲೆ.
ಮಾಲ್ಟಾ? ಪಾಯಸ ಅಲ್ಲ ಗೈಸ್, ಪಾಯಸ ಅಲ್ಲ, ಮಾಲ್ಟು ಯಾ ಮಾಲ್ಟ್ ಅಂತೆ ಗೈಸ್.
ಸ್ವೀಟ್ಗೆ ಇದು ಕೊಟ್ಟಿದಾರಲ್ಲ ಜಿಲೇಬಿ.
ಗೈಸ್, ಇಲ್ಲಿ ನನಗೆ ಏನು ಇಷ್ಟ ಆಯ್ತು ಅಂತಂದ್ರೆ ಟೈಮ್ ಸೆನ್ಸ್ ಸಖತ್ ಇಷ್ಟ ಆಗೋಯ್ತು.
ನಮ್ಮ ಹತ್ರ ಇಲ್ದಿರೋದು.
ಸೀರಿಯಸ್ಲಿ ಆ ಟೈಮ್ಗೆ ಅಂದ್ರೆ ಆ ಟೈಮ್ಗೆ ಗೈಸ್. ಸೊ ಊಟ ಮಾಡಿ ಸಿಗ್ತೀನಿ. ಫೈನಲಿ ಗೈಸ್, ಈ ದಿನ ಹೆಂಗಿತ್ತು ಅಂತಂದ್ರೆ ನನ್ನ ಮುಖದಲ್ಲೇ ಕಾಣಿಸ್ತಿದ್ದೀರಲ್ಲ ಗೈಸ್, ಅದು ನಿಮಗೆ ಎಷ್ಟು ಸಖತ್ತಾಗಿತ್ತು ಅಂತಂದ್ರೆ ಹೇಳಕ್ಕಾಗಲ್ಲ, ನೀವು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಷ್ಟೇ ಗೈಸ್. ಸೀರಿಯಸ್ಲಿ ಅದನ್ನ ಹೇಳಕ್ಕಾಗಲ್ಲ. ಮೇಡಮ್ ಅವರೇ ಬನ್ರಿ, ವ್ಲಾಗ್ ಏನ್ ಮಾಡ್ತಾ ಇದ್ದೀರ?
ಒಬ್ಬೊಬ್ಳೆ ಯಾಕೆ ಮಾತಾಡ್ತಾವ್ಳು ಇವಳು ಅಂತ ಶಾಕ್.
ಒಬ್ಬೊಬ್ಳೆ ಮಾತಾಡಕ್ಕೆ ನಾನು ಯಾರು? ನನ್ನ ಜೊತೆ ನೀವಿದ್ದೀರ, ನಾನೇ ಒಬ್ಬೊಬ್ಳೆ ಮಾತಾಡೋಣ ಗೈಸ್? ಯಾ, ಸೊ ಈ ದಿನ ಮಾತ್ರ ಎಷ್ಟು ಸಖತ್ತಾಗಿತ್ತು ಅಂತ.
ಇಲ್ಲ, ಅವಾಗಲೇ ಬಾಡಿತ್ತು ತಾನೇ ಇದು. ನೋಡು ಇವಾಗ ಹೆಂಗಿದೆ.
ಲೇ ಲೇ, ಅಯ್ಯೋ ನಾನು ಹೂವ.
ರಿಸರ್ವ್ ಮಾಡ್ಬೇಕು ನಿತ್ಯ. ಪುಟ್ಟು ಪುಟ್ಟು ಗೈಸ್, ಹಿಂಗೆ ಅಲ್ಲ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಾನೆಲ್ಲ ಹೇಳ್ತೀನಿ.
ಗೈಸ್ ಇಲ್ಲಿ ನೋಡಿ ಸಂಧ್ಯಾ, ಹೇಳ್ರಪ್ಪ ಡೈಲಾಗು.
ಯಾರೇ ಪ್ರೀತಿ ಮಾಡಲಿ, ಒಂದ್ ಸೈಡಿಂದ ಬಂದಾಗ ಅದಕ್ಕೆ ಏನು ಏನು ಹೇಳಿಲ್ಲ, ಏನು ಮಾಡಿಲ್ಲ ಅಂದ್ರೆ ಅದು ಹಿಂಗೆ ಹೋಗುತ್ತೆ. ಆ ಪ್ರೀತಿನ ಒಂಚೂರು ಕಾಪಾಡ್ಕೊಂಡು ಹೋದ್ರೆ ಅದಿಷ್ಟು ಸುಂದರವಾಗಿರುತ್ತೆ.
ಗೈಸ್, ಸಂಧ್ಯಾ ಏನಂತಂದ್ರೆ ಅವಳಿಗೆ ಅದನ್ನ ಕಾಪಾಡ್ಕೋಬೇಕು ಅಂತ ಐತೆ, ಅದಕ್ಕೆ ಕಾಪಾಡ್ಕೊಂಡಿದ್ದಾಳೆ. ಸೊ ನಾನು ಕಾಪಾಡ್ಕೊಂಡಿಲ್ಲ, ಇವಾಗ ಕಾಪಾಡ್ತಾವಳೆ. ಹಂಗಂತ ನಾನೇನ್ ಹಂಗೇನಲ್ಲ.
ಹಾ, ಹಂಗಲ್ಲ ಹೇಳ್ತಾ ಇರೋದು, ನಾನು ನಿಮ್ಗೆ ಎಕ್ಸಾಂಪಲ್ ಕೊಟ್ಟಿದ್ದು. ಪ್ರೀತಿ ಯಾರೇ ಮಾಡಿದ್ರು ಅದನ್ನ ಹಿಂಗ್ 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 ಬ್ಯಾಲೆನ್ಸ್ ಆಗ್ತಿರ್ಬೇಕು ಅಂತಾರಲ್ಲ, ಅದಕ್ಕೊಂದು ಎಕ್ಸಾಂಪಲ್ ಅಷ್ಟೆ.
ಗೈಸ್, ನಾನು ಪ್ರೀತಿ ತೋರ್ಸ್ಕೊಂತೀನಿ, ಆದ್ರೆ
ಆಗ ಬಿಡಕ, ನಿನ್ ಪ್ರೀತಿ ಬಗ್ಗೆ ಮಾತಾಡ್ಬೇಡ, ನಿನ್ ಕಾಲಕ್ಕೆ ಬಿಟ್ಬಿಡ.
ತಗೊಳ್ಳಿ ಮೇಡಮ್, ನಿಮ್ ವ್ಲಾಗ್ ಕಂಟಿನ್ಯೂ ಮಾಡಿ ಮೇಡಮ್. ಗೈಸ್, ಈ ದಿನ ನಾನಂತೂ ಯಾವತ್ತೂ ಮರೆಯಲ್ಲ, ಅಷ್ಟು ಸಖತ್ತಾಗಿತ್ತು. ಸದ್ಗುರುಗಳನ್ನ ಮೀಟ್ ಮಾಡ್ಬೋದು ಅನ್ಕೊಂಡ್ ಬಂದ್ರೆ ಅವರು ಕೈಗೆಟುಕದ ನಕ್ಷತ್ರ ಗೈಸ್. ಸೊ ಅವ್ರು ಸಿಗಲ್ವಂತೆ. ನಾನು ಮಾತಲ್ಲಿ ವರ್ಣಿಸಲು ಆಗಲ್ಲ, ವ್ಲಾಗಲ್ಲಿ ಹೇಳಕ್ಕೂ ಆಗಲ್ಲ. ಏನ್ ಮಾಡ್ಬೋದು ನೀವು ಅಂತಂದ್ರೆ ಬಂದ್ ಎಕ್ಸ್ಪೀರಿಯನ್ಸ್ ಮಾಡ್ಬೋದೇ ಹೊರತು ಇನ್ನೇನು ಸಾಧ್ಯ ಆಗೋದೇ ಇಲ್ಲ ಗೈಸ್. ನಾನು ಹೇಳಿದ್ರೆ ನೀವು ಕೇಳಿಸ್ಕೋಬೋದು, ನಾನು ತೋರಿಸಿದ್ರೆ ನೀವು ನೋಡ್ಬೋದು. ಸೊ ಫೀಲ್ ಆಗಲ್ಲ ಒಟ್ನಲ್ಲಿ, ನಿಮಗೇನು ಆಗಲ್ಲ, ಜಸ್ಟ್ ವ್ಲಾಗ್ ಥರ ಅನ್ಸುತ್ತೆ. ಬಟ್ ಇಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಸೀರಿಯಸ್ಲಿ ಎಷ್ಟು ಸಖತ್ತಾಗಿದೆ ಅಂತಂದರೆ, ನಾನು ಹಿಂಗಿರುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ. ನಾನು ಸುಮ್ಮನೆ ಜನರಲ್ ಆಗಿರ್ತೀನಿ ಯಾವಾಗ್ಲೂ, ಬಟ್ ಇವತ್ತು ಸಖತ್ತಾಗಿತ್ತು, ಮರೆಯಲಾಗದ ದಿನ ಗೈಸ್. ಸೊ ಗೈಸ್, ಇಷ್ಟ ಆಗಿತ್ತು ಇವತ್ತಿನ ದಿನ. ಏನೇನಾಗಿತ್ತು ಅಂತ ತೋರಿಸಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಬೆಳಗ್ಗೆ 6 ಗಂಟೆಗೆ ಎದ್ದೊಳ್ಬೇಕಂತೆ. ಸೊ ಬೆಳಗ್ಗೆ ಎದ್ದೊಳೋದು ನನಗೊಂದು ಸ್ವಲ್ಪ ಟಾಸ್ಕೆ, ಬಟ್ ನಮ್ಮ ಮಹಾದೇವ್ ಅವ್ರಿಗೋಸ್ಕರ ಎದ್ದೊಳ್ತೀನಿ. ಯಾಕಂದರೆ ಆದಿಯೋಗಿ ಇಲ್ಲಿ ಏನೋ ಮಾಡಿಸ್ತಾರಂತೆ ಗೈಸ್, ನಂಗೆ ಗೊತ್ತಿಲ್ಲ ಏನು ಮಾಡಿಸ್ತಾರೆ ಅಂತ. ಸೊ ಯಾ, ಆದಿಯೋಗಿ ಬೆಳಗ್ಗೆ ಬೆಳಗ್ಗೆ ನೋಡೋಕ್ಕೋಸ್ಕರ ಎದ್ದೊಳ್ತೀನಿ. ಸೊ ಯಾ, ನಾಳೆ ವ್ಲಾಗ್ಗಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching guys, bye bye.